ನಾವು ಫಸ್ಟ್ ಸಿನಿಮಾ ಹೋಗ್ತೀನಿ ಅಂದ್ಗಳನ್ನ ಫಸ್ಟ್ ಬೇದಾರೋ ಜಾಸ್ತಿ, ಏ ತಲೆ ಕೆಡತನಲ್ಲೇ ನಿಂಗ ಅಂತಂದು.
ಸೊ ಮನೇಲಿ ಈಗ್ಲೂ ಕೇಳ್ತೀರಾ ಹಂಗಂದ್ರೆ ಬೈಗುಳಗಳು?
ಈಗ ನಮ್ಮ ಅವನ್ ಬೈಗಳ ಕೇಳಬಹುದು, ನಮ್ಮ ಅಪ್ಪನ್ ಕೇಳಕ್ಕಾಗಿಲ್ಲ. ನಾನ್ ಕೇಳಿದ್ರು ನೀವ್ ಯಾರು ಕೇಳಕ್ಕಾಗಿಲ್ಲ.
ಸೊ ಇವಾಗ ಹೇಗಿದೆ ನೀವು ಸೂಪರ್ ಸ್ಟಾರ್?
ಶುರು ಆದ್ರೇನೆ ಬೇರೆ ಪದ ಬರ್ತಾವ.
ನೀವ್ ಹೀರೋ ಆದ್ಮೇಲೆ ಹೇಗಿದೆ ಅವ್ರ ರಿಯಾಕ್ಷನ್?
ಹೀರೋ ಆದ್ಮೇಲೂ ಇಲ್ಲೇ GT ಮಾಲ್ನಾಗ ಫಸ್ಟ್ ಅವರು ನೋಡಿದ್ರು.
ಈಗ್ಲೂ? Okay.
GT mall I think screen number 4 or 3 ಗೊತ್ತಿಲ್ಲ.
ಹಾ ಹಾ ಹಾ
ಪಿಕ್ಚರ್ ಮುಗಿದ್ಮ್ಯಾಗ ಕಾಲ್ ಮಾಡಿದ್ರು. ನಮ್ ತಂಗಿ ಮಾತಾಡಿದ್ಲು, ನಮ್ಮ ಅಪ್ಪ ಮಾತಾಡಿದ್ರು, ಸೊಳ ಮಕ್ಳು ಬಾರಿ ಮಾಡಿರಲ್ಲ ಪಿಕ್ಚರ್
ಹಾ. ಸೊ ಅದು ಬೈಗುಳನ ಅಥವಾ ಹೊಗಳಿಕೆನ ನಿಮಗ್ ಗೊತ್ತಾಗ್ಲಿಲ್ಲ.
ಅಂದ್ರ ಅವರು ಅಂದ್ರ ಬೈಬೇಕು ಅನ್ನೋ ಇಂಟೆನ್ಷನ್ ಅಲ್ಲ.
ಉತ್ತರ ಕರ್ನಾಟಕದ ಶೈಲಿನೇ ಹಾಗೆ.
ಅಂದ್ರೆ ನಾವು ಸಣ್ಣರಿದ್ದಾಗ ಬೈಸ್ಕೊತಿದ್ವಿ. ಆಮೇಲೆ ಟ್ರ್ಯಾಕ್ಟರ್, ನಮ್ಮ ಮನೆ ಟ್ರ್ಯಾಕ್ಟರ್ ಲಾರಿ ಎಲ್ಲ ಇರ್ದು.
ಹಾ ಹಾ ಹಾ
ಅಲ್ಲಿ ಅವ್ರು ಸ್ವಲ್ಪ ಲೇಟ್ ಆತಪ್ಪ ಅಂತಂತಂದ್ರೆ ಅಲ್ಲಿ ಹೊಲ್ದಾಗ ಹೋಗಿ ಕಾಲ್ ಮಾಡೋರು, ಗೌಡ್ರ ಪೆಟ್ರೋಲ್ ಖಾಲಿ ಆಗೈತ್ರಿ, ಡೀಸೆಲ್ ಖಾಲಿ ಆಗೈತ್ರಿ, JCB ಹಂಗ ನಿಂತವ್ರಿ, ನಮ್ದು ಸೈಕಲ್ ಮೋಟ್ರದ್ದು ಖಾಲಿ ಆಗೈತ್ರಿ.
ಹ್ಮ್ ಹ್ಮ್ ಹಾ
ಮಪ್ ಸುಳ ಮಕ್ಳ ಮೊದ್ಲ ನೋಡ್ಕೊಂಡು ಹೋಗೇನಾಗೈತ್ ಮಕ್ಳ ಅಂದ್ರೆ ಅಷ್ಟು ಆರಾಮಾಗಿ ಬರ್ತವು.
ಹಾ
ಅಂದ್ರೆ ಕೆಲವೊಂದಿಷ್ಟು ಪದಗಳು ಅಂದ್ರೆ ಅವು ಬೈಗಳಿಗಿಂತ ಅವನ್ನ ಸಪ್ರೇಟ್ ಲಿಸ್ಟ್ ಇಡ್ಬೋದು.
ಹ್ಮ್ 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 ಹ್ಮ್
ಹಾಗೆ ಬಟ್ ಫಸ್ಟ್ ನನಗ ಸಪೋರ್ಟ್ ಅಂತ ಮನೆ ಕಡೆಯಿಂದ ಅಂತ ಯೋಚನೆ ಮಾಡಿದ್ರೆ ನಮ್ಮ ಅಪ್ಪನ ನಿಂತಿತ್ತು ಫಸ್ಟ್.
ಹ್ಮ್. ಹೌದಾ?
ನಮ್ಮೂರು ಬಸ್ರೂರು, ನಮ್ಮ ಅಪ್ಪನ ಹೆಸರು ರವಿ ಬಸ್ರೂರು. ಸಿನಿಮಾದ ಕಥಾವಸ್ತು ಫಸ್ಟ್ ಭಾಳ ಇಷ್ಟ ಆಗಿತ್ತು ನನಗೆ. ಟೀಮ್ ನಾನು ಮೀಟ್ ಮಾಡಿದಾಗ ಅವಿನಾಶ್ ಅಂತ ನನ್ನ ಸ್ನೇಹಿತರು ಆ ಟೀಮ್ಗೆ ವರ್ಕ್ ಮಾಡಿದ್ರು. ಹಂಗಾಗಿ ನನ್ಗೆ ಈ ಪಿಕ್ಚರ್ ಬಗ್ಗೆ ಗೊತ್ತಾಗಿತ್ತು. ಆ ಥಾಟ್ ಚಲೋ ಅನಿಸ್ತು. ಯಾವ ಥಾಟ್ ಇಟ್ಕೊಂಡು ಸಿನಿಮಾ ಮಾಡತ್ತೀರಿ ಅದು ಭಾಳ ಚಲೋ ಅನಿಸ್ತು. ಯಾಕಂದ್ರೆ ನಾವು ಈಗ ಮೋಹನ್ ಈಗ ಸ್ಟ್ಯಾಂಡಪ್ ಕಾಮಿಡಿಯನ್ ಬಂದಿದ್ರು, ಅವ್ರು ಮಾತಾಡತ್ತಿದ್ರು ಎಷ್ಟೊಂದು ವಿಚಾರಗಳು. ಅಂದ್ರೆ ಇವಾಗ ನನಗೆ ನಮ್ಮಪ್ಪ ಆಗ್ಲಿ ನಮ್ಮವ್ವ ಆಗ್ಲಿ ಬಿಟ್ಟಿರ್ಲಿಲ್ಲಪ್ಪ ಅಂತಂದ್ರೆ ಮನ್ಯಾಗ ಒದ್ದಾಡ್ಕೊತ ಕೂತಿದ್ವಪ್ಪ ಅಂದ್ರೆ ಪ್ರಾಬ್ಲಿ ನಾನು ಸಿನಿಮಾಗ್ ಬರಕ್ಕಿರ್ಲಿಲ್ಲ. ಬಹಳ ಜನ ನನ್ನ ಫ್ರೆಂಡ್ಸ್ಗಳು ನಮ್ಮ ಥಿಯೇಟರ್ನಾಗ ಇದ್ದವರು, ನಾಟಕ ಮಾಡ್ಬೇಕು ಅಂತ ಬಂದವರಾಗ್ಲಿ, ನಮ್ಮ ತಂಡದಾಗಿದ್ದವರಾಗ್ಲಿ, ಒಂದ್ 10 ಜನ ಇರ್ತೀವಪ್ಪ ಅಂತಂದ್ರೆ ಈಗ ಒಂದ್ 3 ಜನ ಆಕ್ಟಿವ್ ಆಗಿರ್ತೀವಿ, ಇನ್ನೊಂದ್ 7 ಜನ ವಾಪಸ್ ಮನೆಗೆ ಹೋಗಿರ್ತಾರ. Because prioritise ಮಾಡಿರ್ತಾರ ಬೇರೆ ಕೆಲಸನ. ಒಂದು ಎರಡನೇದು ಮನ್ಯಾಗ ಅಷ್ಟು ಸಪೋರ್ಟ್ ಸಿಕ್ಕಿರೋದಿಲ್ಲ, ಜೆನ್ಯೂನ್ ಕಾರಣಗಳು ಇರ್ತಾವ. ಬಟ್ ನನಗೆ ನಮ್ಮ ಅಪ್ಪಂದು ನಮ್ಮ ಒಂದು ಸಪೋರ್ಟ್ ಸಿಕ್ತು, ದೋಸ್ತರು ಸಪೋರ್ಟ್ ಸಿಕ್ತು. ಹಿಂಗಾಗಿ ನಾವು ಆಕ್ಟರ್ ಆಗಕ್ಕ ಆತು. ಕಣ್ ಮುಂದೆ ಎಲ್ಲರಿಗೂ ಫಸ್ಟ್ ಕೆಟ್ಟ ಎಕ್ಸಾಂಪಲ್ ಸಿಗ್ತಾವಲ್ಲ. ಈಗ ಸ್ಟಾರ್ಸ್ ಅಂತ ತಗೊಂಡ್ರೆ ಎಷ್ಟು ಜನ ಕಾಣಿಸ್ತಾರೆ, ಸ್ಟಾರ್ ಡೈರೆಕ್ಟರ್ಸ್ ಅಂತ ತಗೊಂಡ್ರೆ ಎಷ್ಟು ಜನ ಕಾಣಿಸ್ತಾರೆ. ನಮ್ ಕಣ್ಮುಂದ ಬರೀ ಫಸ್ಟ್ ಕಾಣಿಸೋದ ಎಡವಿದವರು, ಮನೆಗೆ ವಾಪಸ್ ಬಂದವರು, ಒದ್ದಾಡ್ಕೋತ ಏ ಇದು ಆಗಲ್ಲ ಕೆಲ್ಸ ಅಂತ ಅನ್ಕೊಂಡವ್ರು ಬಹಳ ಜನ ಕಾಣಿಸ್ತಿರ್ತಾರೆ. ಹಿಂಗಾಗಿ it is very usual, very normal. ಅಪ್ಪ ಅಮ್ಮಂದ್ರಿಗೆ ಭಯ ಇರ್ತೈತಿ. ಬಟ್ ಒಂದ್ ಸಣ್ಣ ಸಹಾಯ ಅಂತ ಸಿಕ್ತಪ್ಪ ಅಂತಂದ್ರ ಬಹಳ ದೊಡ್ಡ ಮಟ್ಟಕ್ಕೆ ಬರ್ತಾರ. ಆ ತರ ದೊಡ್ಡ ಮಟ್ಟಕ್ಕೆ ಬಂದವ್ರದ್ದು ಉದಾಹರಣೆಗಳು ಭಾಳ ಇದಾವು. ಸೊ ಆ ತರದ ಒಂದು ಕಥಾವಸ್ತು ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿರಿ.
ಎಸ್ಪೆಷಲಿ ನಮ್ಮ ಕಡೆ ಎಲ್ಲ ನಮ್ಗೆ ಸಣ್ಣರಿದ್ದಾಗೆಲ್ಲ ಒಂದೆರಡು ಬಿಸೋರು, ಕರೆಕ್ಟಾಗಿ ಓದ್ಲಿಲ್ಲ ಅಂದ್ರೆ ಮಗನ ನಾಳೆ ಚಲೋ ಕನ್ಯೆ ಸಿಗಂಗಿಲ್ಲ ನೋಡು ಅಂತಂದ. ಆದ್ರ ಅಲ್ಲಿಂದ ಅಲ್ಲಿಗೆ ಯೋಚನೆ ಮಾಡಿ ಇಲ್ಲಿ ಇಲ್ಲಿ ಹೊಡೆತ ಕೊಡೋರು, ಏಯ್ ನಾವು ಓದಕ್ಕಾಗಿಲ್ಲಲೇ, ನಾವು 10th ಅಲ್ಲಿ ಬಿಟ್ಟಿವಿ ಮಗನ, ನಿಂಗ ಏನ್ ಬ್ಯಾನ್ ಆಗೈತೆ ಓದಕ ಅಂತ. ಓದ್ ಇಂಪಾರ್ಟೆಂಟ್ ಕರೆಕ್ಟ್, ಬಟ್ ನಮಗೆ ಇನ್ನೂ ಎಷ್ಟೊಂದು ವಿಷಯಗಳು ಅಂದ್ರೆ ಇವಾಗ ನಾವು 10th ಇದ್ದಾಗ ನಮಗ್ ಗೊತ್ತಿದ್ದು ಎರಡ, ಒಂದ್ ಸೈನ್ಸ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಆರ್ಟ್ಸ್ ಮಾಡ್ಬೇಕು. ಓ ಇನ್ನೊಂದ್ ಐತೆ ತಡ್ಲೆ, ಕಾಮರ್ಸ್ ಐತಿ, ಕಾಮರ್ಸ್ ಐತಿ ಅಂತ ನೆನ್ಪಬಾರದು. ಅದು ಬಿಟ್ಟಂದ್ರೆ ಇನ್ನ ಬಾಳ ಇರ್ತಾವ, ಅಂದ್ರೆ ಓದೋದ್ರಾಗೂ ಬಾಳ ಇರ್ತಾವ, ಆಮೇಲೆ ಕ್ರಿಯೇಟಿವ್ ಆಸ್ಪೆಕ್ಟ್ಸ್ ಅಂತ ನಾವು ಬಾಳ ಇರ್ತಾವ. ಅದೆಷ್ಟೊಂದು ಅರಿವು ಇರೋಂಗಿಲ್ಲ ನಮಗೆ. ಬಹುಶಃ ಈ ಸಿನಿಮಾ ನೋಡೋದವ್ರಿಗೆ, ಎಷ್ಟೊಂದು ಪೇರೆಂಟ್ಸ್ಗಳಿಗೆ, ತಂದೆ ತಾಯಂದ್ರಿಗೆ ತಮ್ಮ ಮಕ್ಕಳಲ್ಲಿರುವಂತ ಒಂದು ಟ್ಯಾಲೆಂಟ್ನ ಗುರುತಿಸುವಂತ ಒಂದು ಸಂಯಮ ಆಗ್ಲಿ ಅಥವಾ ಆಸಕ್ತಿ ಆಗ್ಲಿ ಬೆಳೀತೈತೆ ಅಂತ ಅನ್ಕೋತೀನಿ. ಆಮೇಲೆ ಬೆಳೀಲಿ ಅಂತ ಆಶಿಸ್ತೀನಿ. ಅಂಡ್ ಮ್ಯಾಮ್, ನಾನು ಸೀರಿಯಲ್ನಾಗ ಭಾಳ ನಿಮ್ಮನ್ನು ನೋಡಿ ಪ್ರೀತಿಸಿದೀವಿ, ಗೌರವಿಸಿದೀವಿ. ನಿಮ್ಮನ್ನು ನೋಡಿದ ಖುಷಿ ಆಯ್ತು ಇವತ್ತು. Thank you so much.
Thank you, thanks a lot.
Talent ಮಾತ್ರ ಭಯಂಕರ ಇದೆ ಸರ್ ಹುಡುಗರಿಗೆ. ಅದು ಎಲ್ಲರೂ ಸಪೋರ್ಟ್ ಮಾಡ್ಬೇಕಷ್ಟೇ. ನೀವು ಹೇಳ್ದಂಗೆ ಅವನು ಇಷ್ಟೇ ಇಷ್ಟಿದ್ದಾಗ ಅವನ್ನ ಕೂಡ್ಸ್ಕೊಂಡು ಮಾತಾಡ್ತಾ ಇದ್ದೀನಿ, ಕತ್ ನೋವುತ್ತೆ ನಿಂತ್ಕೊಂಡು ಮಾತಾಡ್ಬೇಕು ಅವ್ನು ಅಷ್ಟು ಬೆಳೆದು ಬಿಟ್ಟಿದ್ದಾನೆ. ಒಳ್ಳೆ ಸಬ್ಜೆಕ್ಟು. ಇನ್ಫ್ಯಾಕ್ಟ್ ನನ್ನ ಮಗನಿಗೂ ಅದೇ ಹೇಳೋದು ನಾನು, ನೀನು ಎಷ್ಟಾದರೂ ಓದು, ಏನಾದರೂ ಮಾಡು, ಹೊಟ್ಟೆಪಾಡಿಗೆ ಎಷ್ಟು ಬೇಕು ಅಷ್ಟು ಸಿಗಬೇಕು, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಅನ್ನಿಸ್ಕೋಬೇಕು ಅಂತ. ಇದರಲ್ಲಿ ಟ್ರೈಲರ್ ನೋಡಿದ್ರ, ತಂದೆ ತಾಯಿ ಏನೋ ಆಸೆ ಇಟ್ಕೊಂಡಿರ್ತಾರೆ ಮಕ್ಕಳು ಹಾಗಾಗ್ಬೇಕು ಹೀಗಾಗ್ಬೇಕು ಅಂತ. ಆದ್ರೆ ಅವರಲ್ಲಿ ಇರೋಂಥ ಒಂದು ಪ್ರತಿಭೆನೇ ಗುರುತಿಸೋದಿಲ್ಲ. ಇವರೊಂದು ಪ್ರೆಸ್ಟೀಜು, ಫಾಲ್ಸ್ ಪ್ರೆಸ್ಟೀಜ್ ಅನ್ಬೇಕು, ಅದನ್ನ ಇಟ್ಕೊಂಡು ಮಕ್ಕಳನ್ನ ಬೆಳ್ಸೋಕೆ ಪ್ರಯತ್ನ ಪಡ್ತಾರೆ. ಅದೆಲ್ಲ ಬೇರೆ ಏನೋ ಇರುತ್ತೆ ಅನ್ನೋದು ಒಂದು ಮೆಸೇಜು. ಸೊ ಅದನ್ನ ಫಾಲೋ ಅಪ್ ಮಾಡಿ ಮಕ್ಕಳನ್ನ ಸಪೋರ್ಟ್ ಮಾಡಿದ್ರೆ ಅವ್ರು ನಿಜವಾಗ್ಲೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ನೋಡಿ, ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ ಟೀಮ್ಗೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ.
ಆಕ್ಟಿಂಗ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಫಸ್ಟ್ ಟೈಮ್ ನಾವು ರವಿ ಸರ್ನ ಅಪ್ರೋಚ್ ಮಾಡಿದಾಗ ನೋಡಿ ಅವನ ಆ್ಯಕ್ಟಿಂಗ್ ಬರುತ್ತೆ, ನಿಮಗೆ ಸ್ಯಾಟಿಸ್ಫೈ ಆಗುತ್ತೆ ಅನ್ನೋ ತಗೊಳ್ಳಿ, ನನ್ನ ಮಗ ಅಂತ ತಗೊಳ್ಬೇಡಿ ಅಂತ ಹೇಳಿದರು. ಆದರೆ ಒಂದ್ಸರಿ ನಾವು ಪವನ ಕರ್ಕೊಂಬಂದು ರಿಹರ್ಸಲ್ಗೆ ಅಂತ ಏನು ಕರ್ಕೊಂಬಂದ್ವಿ, ನಮಗೆ ಆ್ಯಕ್ಚುಲಿ ಶಾಕ್ ಆಯ್ತು ಫಸ್ಟ್ ಟೈಮು. ಏನು ಈ ಹುಡುಗ ಡೈಲಾಗ್ ಕೊಟ್ಟಿದ ತಕ್ಷಣ ಡೈಲಾಗ್ ಏನು ಬೈಹಾರ್ಟು ಮಾಡೋ ಅವಶ್ಯಕತೆ ಇರಲಿಲ್ಲ ಅವನಿಗೆ. ಸೀಕ್ವೆನ್ಸ್ ಹೇಳಿದ್ರೆ ಆಟೋಮೆಟಿಕ್ ಆಗಿ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು ಅವನೇ ಕೊಡ್ತಿದ್ದ. ಅಷ್ಟು ಟ್ಯಾಲೆಂಟೆಡ್ ಇದ್ದಾನೆ. ಬಟ್ ಅದೇ ಸ್ಟೇಜ್ ಮೇಲೆ ಮಾತಾಡೋದಕ್ಕೆ ಸ್ವಲ್ಪ ಹಿಂಜರಿತಾನೆ ಅಷ್ಟೇ.